ಸುನಂದಿ, ನನ್ನ ಮಾತು ಕೇಳು. ವಯಸ್ಸಿಗೆ ಬಂದಿರೋ ಮಗನು, ಸೊಸೆ, ಹಾಂ, ಈ ಕಡೆ ಕಟ್ಕೊಂಡಿರೋ ಗಂಡು, ಇಷ್ಟು ಜನಕ್ಕೆ ಇವನು ಇಲ್ಲಿರೋದು ಇಷ್ಟ ಇಲ್ಲ ನೋಡ್ಕೊ. ಅವ್ರನ್ನೆಲ್ಲ ಎದ್ರಾಕೊಂಬೇಡ ನೀನು. ವಯಸ್ಸಾದ ಕಾಲದಾಗ ಅವರೇ ನಮ್ಮ ಆಸರೆ ನಿಂಕ.
ಇಲ್ಲಮ್ಮ, 100 ಜನ 100 ಮಾತಾಡ್ಕೊಂಡೆ, ನಾನು ಮಾತ್ರ ಮನೆಯಿಂದ ಆಚೆ ಕಳ್ಸಲ್ಲ. ಇಲ್ಲೇ ಇರಲಿ, ಅದು ಯಾರು ಏನು ಅನ್ಕೊಂತಾರೋ ಅನ್ಕೊಂಡೆ, ನಂಗೇನಾಗಬೇಕು?
ನನ್ನ ಮಾತು ಕೇಳೆ, ದುಡ್ಕಬೇಡ. ನೋಡ್ಕೊ, ಆಮೇಲೆ ಎತ್ತ ಇಲ್ದಿರಾಗೋಗ್ಬಿಡ್ತೀಯ ನೀನು. ನಿಂಕಂತ ಒಂದು ನೆಲೆ ಇಲ್ದಿರಾಗೋತದ ನೋಡ್ಕೊ.
ಆಗೋದ್ರೆ ಆಗೋಗ್ಲಿ ಬಿಡು, ಏನು ಮಾಡಕತ್ತೈತೆ? ನನ್ನ ಹಣೆನಾಗ ಹೆಂಗೆ ಬರ್ದಿದ್ರೆ ಹಂಗೆ ಆಗ್ಲಿ ಬಿಡು. ಏ ಗೋಪಾಲ, ನಡಿಯಾ, ಹೋಗ್ತಾ ಕೆಲಸ ಮಾಡೋಣ, ಯಾರೇನೋ ಅನ್ಕೊಂಡೆ.
ಏ ಗೋಪಾಲ, ನನ್ನ ಮಾತು ಕೇಳು. ನಿನ್ ಪಾಡಿಗೆ ನೀನು ಹೊಲ್ಟೋಗೋ. ಅವಳ ಸುದ್ದಿ ಬೇಡ. ಅವಳ ಮಗನೂ ಸರಿಲ್ಲ, ಅವಳ ಗಂಡನೂ ಸರಿಲ್ಲ. ಸುಮ್ಮನೆ ಅವ್ರ ಕೈಗೆಲ್ಲ ಏಟಿಲ್ ತಿಂತೀಯ ನೀನು. ಹೊರ್ಟೋಗೋ.
ಇಲ್ಲ, ಸುನಂದಿನ ಬಿಟ್ಬಿಟ್ಟು ನಾನು ಹೋಗಲ್ಲ. ಇದ್ರೆ ಅವಳ ಜೊತೆಗಿರ್ತೀನಿ, ಇಲ್ಲ ಅಂತಂದರೆ ನಾನು ಪ್ರಾಣದಾಗೆ ಇರಲ್ಲ ಅಷ್ಟೇ.
ಏನನ್ನ ಮಾಡ್ಕೊಂಡು ಸತ್ಕೊ ಹೋಗ್ರಿ ಅಂತ ನಂಗೇನಾಗಬೇಕು?
ನಡಿಯಾ, ನಡಿ.
ಯಾರ ಹತ್ರ ಹೇಗೆ ಸಾಯೋದೋ ಹೋಗು. ಏ.
ಒಳ್ಳೆ ನಡ್ತಾ ಇರೋದು ನೀನು, ಒಳ್ಳೆ ನಡ್ತಾ ಇರೋದು ನೀನು. ಮಿನು ಚಿನ್ನಿ, ಅಮ್ಮ ಏನು ಮಾಡ್ತೈತಮ್ಮ? ಅಮ್ಮ ನಗಿತದಮ್ಮ, ಇದು ನಗಿತದೆ ಮುದ್ದು ಬಂಗಾರು, ನಗಿತದಮ್ಮ, ನಗಿತೈತೆ. ಹಾಂ, ತಾಡ್ದತ್ರಕ್ಕೆ ಹೋಗೋಣಮ್ಮ, ತಾಡ್ದತ್ರಕ್ಕೆ ಹೋಗೋಣ. ಹಾಂ, ತಾಡ್ದತ್ರಕ್ಕೆ ಹೋಗೋಣ ನಾನು ನೀನು. ಹಾಂ, ಮೇಘ, ಮೇಘ, ಅಮ್ಮನೇನ ಕೂಗ್ತಾ ಇರೋದು ನಾನು? ಹಾಂ, ಯಾಕಡೆಗೆ ನೋಡ್ತಾ ಇರೋದು? ಮೇಘ, ಮೇಘ, ನಿಮ್ಮ ಅಮ್ಮನ ಹೆಸರು ಮೇಘನಾ? ಮೀನು, ಮೀನು ಚಿನ್ನಿ, ನೋಡಮ್ಮ ನೋಡಮ್ಮ, ಮೇಘ ಅಂದಿದ ತಕ್ಷಣ ಆ ಕಡೆಗೆ ನೋಡ್ತಾ ಇರೋದು. ಏನ್ ಬುದ್ಧಿನಮ್ಮ ಇದಕ್ಕ, ಏನ್ ಬುದ್ಧಿನಮ್ಮ? ನಿನ್ ಪಚ್ಚಂದಿರ ಏನೋ ಮಾಡ್ತಾ ಇರೋದು ನೀನು, ಏನೋ ಮಾಡ್ತಾ ಇರೋದು? ಈಗ ಮಗುನ ನೀನು ರಶತ್ ಮಲ್ಕೊಳ್ತಮ್ಮ, ಆ ತಾಡ್ದತ್ರಕ್ಕೆ ಹೋಗಿ ಬರ್ತೀನಿ ನಾನು. ಹ್ಞೂ ಸರಿ ಅತ್ತೆ, ಆಯ್ತು.
ಅಲ್ಲ, ಅಡುಗೆ ಆಯಿತು, ಬಟ್ಟೆಗಳು ಅಳ್ಳಿದ್ದು, ಬಟ್ಟೆಗಳು ಹೋಗಿದ್ನಿ. ಟೈಮ್ ನೋಡಿದ್ರಿ 2:30. ಇಷ್ಟೊತ್ತಾಗಿ ಊಟಕ್ಕೆ ಬರಿಲ್ಲಲ್ಲ ಈ ಗೋಪಾಲ್ನ ಈ ಸುನಂದಿ. ಅದೇನು ಮಾಡ್ತಾವ್ರ ತೋಟದ ಹತ್ರ? ಹಾಂ, ಬೆಳಗ್ಗೆ ನಾ ಬೈದಿದ್ದಕ್ಕೆ ನಾವು ಕಾಪ್ ಮಾಡ್ಕೊಂಡು ಅಲ್ಲೇ ಇದ್ದೋದ್ರೆ ಹೆಂಗೆ? ಆ ಎತ್ತಡಿ ಎಲ್ಲನೂ ಕಂಡು ಹೋಗ್ಬಿಟ್ಟ, ನಾ ಬರ್ತೀನಿ. ಇದೇನಿದು ಬದ್ನೆ ಗಿಡದ ಹತ್ರ ಯಾರೂ ಇಲ್ಲ? ಹಾಂ, ಆ ಶೆಡ್ ಹತ್ರನ ಕೂತ್ಕೊಂಡವ್ರೇನೋ, ತಡಿ ನೋಡೋಣ. ಏ ದಿವಾಕರ, ದಿವಾಕರ, ಬಾರ ಇಲ್ಲೇ.
ಓ, ಏನಜ್ಜಿ?
ಏ ಬಾರಲ್ಲ ಇಲ್ಲೇ.
ಏನು?
ಲೇ, ನಿಮ್ಮ ಅಮ್ಮನೂ ಆ ಗೋಪಾಲ್ನ ಬೆಳಗ್ಗೆ ನೀನು ನಿಮ್ಮ ಅಪ್ಪನ ಬಂದ್ರಲ್ಲ, ಅಷ್ಟೊತ್ತಿಗೆ ತೋಟದ ಹತ್ರಕ್ಕೆ ಹೋಗಿ ಬರ್ತೀನಿ ಅಂತಂದ್ರು. ಎತ್ತೋದ್ರ?
ತ್ವಾಟದತ್ರಕ ಬೆಳಗ್ಗೆಯಿಂದ ಯಾರು ತ್ವಾಟದತ್ರಕ್ಕೆ ಬಂದಿಲ್ಲ, ಇಲ್ಲಿ ಬಂದು ಕೇಳ್ತಾವಳು ನನ್ನ. ಇಲ್ಲ, ಬಂದಿಲ್ಲ.
ಇಲ್ಲಲೇ, ತೋಟದ ಹತ್ರಕ್ಕೆ ಬಂದಿದ್ವಾ? ಎಲ್ಲ ಕಡೆ ಹುಡುಕುದ್ನಪ್ಪ, ಎಲ್ಲೂ ಸಿಕ್ಕೇ ಇಲ್ಲ. ಅದಕ್ಕೆ ನೀನು ಕೇಳೋಣ ಅಂತ ಬನ್ನೆ.
ಏನತ್ತೆ?
ದೇವಪ್ಪ, ಸುನಂದಿನೂ ಆ ಗೋಪಾಲ್ ನೋಡ್ದ? ಬೆಳಗ್ಗೆ ನೀವಿಬ್ರು ಮನೆಯಿಂದ ಈಚೆಗೆ ಬಂದಿದ ತಕ್ಷಣ ಬಂದ್ರಪ್ಪ ಈಚ್ಕ, ತೋಟದ ಹತ್ರಕ್ಕೆ ಹೋಗಿ ಬರ್ತೀನಿ ಅಂತ, ಇಷ್ಟೊತ್ತಾಗಿ ಬಂದಿಲ್ಲ.
ಆ ಬಡ್ಡಿ ಏನ ನನ್ನ ಕೈಗೆ ಸಿಕ್ಕಬೇಕು, ಹಂಗೆ ಹಂಗೆ ಕೊಚ್ಚಾಕ್ಬಿಡ್ತೀನಿ ಮುಚ್ಚಾಕ. ಎತ್ತೋದ್ಲ ಇವಾಗ?
ನನಗೆ ತಿಳಿದಿದ್ರೆ ನಿಮ್ಮ ಹತ್ರ ಏನಕ್ಕೆ ಬಂದು ಕೇಳ್ತಾ ಇದ್ನಿ ನಾನು? ಹಾಂ, ಎತ್ತೋದ್ಲಂತ ಬೆಳಗ್ಗೆ ನಾನು ತೋಟದ ಹತ್ರಕ್ಕೆ ಬರ್ತೀನಿ ಅಂತ ಅಂದ್ಬಿಟ್ಟು ಇಬ್ಬರು ಬಂದಿದ್ದು, ಪತ್ತೆನೇ ಇಲ್ಲ.
ಅಯ್ಯೋ ಬಡ್ಡಿ ಬಡ್ಡಿನ ತಂದು, ಹಾಂ, ಅವನ ಜೊತೆಗೆ ಏನೋ ಓಡ್ಗಿಡ್ ಹೋದ್ಲ ಹೆಂಗೆ?
ಇದೇನು ದ್ಯಾವಪ್ಪ ಇಂಥ ಮಾತು ಮಾತಾಡ್ತೀಯಾ? ಹಾಂ, ಅದ್ಯಾಕೆ ಅವಳು ಅವನ ಜೊತೆಗೆ ಓಡೋಗ್ಬೇಕು? ಅಯ್ಯ, ಎತ್ತ ಇತ್ತ ಹೋಗಿತ್ತಾಳೆ ಹೇಳು ಬರ್ತಾಳೆ, ಅದ್ಯಾಕೆ ಇಂಥ ಮಾತು ಮಾತಾಡ್ತಾ ಇದೆಯಾ?
ಮತ್ತೆ ನೀನೆಲ್ಲ ಹೇಳ್ತಾ ಇರೋದು? ಬೆಳಗ್ಗೆ ಬಂದವರಿಬ್ರು ಜೊತೆಗೆ ಬಂದ್ರು, ಇಷ್ಟೊತ್ತಾಗಿ ಮನೆಗೆ ಬಂದಿಲ್ಲ ಅಂತ ಹೇಳ್ತಾ ಇದೀಯಾ? ನಾವು ಬೆಳಗ್ಗೆಯಿಂದ ಇಲ್ಲೇ ಇದ್ದೀರಿ, ನಮ್ಮ ಕಣ್ಣಿಗೆ ಕಾಣಿಸ್ತಿದ್ದೆ ಹಿಂಗೆ. ಅವ್ರು ತೋಟದಾಗ ಕೆಲಸ ಮಾಡ್ತಾ ಇದ್ರೆ ಇಲ್ಲಿ ಕಾಣಿಸ್ತದೆ, ಬಂದೇ ಇಲ್ಲ ಅವರು. ಎತ್ತದ್ರ ಹಂಗಾದ್ರೆ?
ನೋಡೋ, ಮುಚ್ಚೆತ್ಕೊಂಡೋಗಿ ಎಲ್ಲವಳು ಅಲ್ಲೇ ಕತ್ತರ್ಸಾಕ್ಬಿಟ್ಟು ಬಂದ್ಬಿಡ್ತೀನಿ. ಈ ಕೆಲ್ಸಗಳ ಮಾಡೋದಿಲ್ಲ. ಹಾ.
ಏನೋ ನನಗೆ ತಿಳಿದಪ್ಪ ದೇವಪ್ಪ, ತ್ವಾಟದತ್ರಕ್ಕೆ ಹೋಗಿ ಬರ್ತೀನಿ ಅಂತ ಬಂದರು, ಇಂಥ ಕೆಲಸ ಮಾಡಿಬಿಟ್ಟವ್ರೆ. ಹಾಂ.
ಅಜ್ಜಿ ಮಾನವಾಗಿ ಹೇಳೋ ಎಲ್ಲವ್ರೆ ಅಂತ. ಇಲ್ಲ ಅಂತಂದ್ರೆ ನೋಡು, ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಎಲ್ಲವ್ರ ಅಜ್ಜಿ ಅವರು?
ಲೇ ದಿವಾಕರ, ದೇವರಾಣೆಗೂ ನಿನ್ ಸತ್ವಾಗೂ ನನಗೆ ತಿಳಿದ ಎತ್ತೋದ್ರೋ ಏನೋ. ತ್ವಾಟದತ್ರಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿದ ಅಷ್ಟೇ. ಆವಾಗ ನೋಡಿದ್ದವ್ರನ್ನ ಪತ್ತೆ ಇಲ್ದಿರಾಗ್ಬಿಟ್ರಲ್ಲ. ಅಯ್ಯೋ, ಎಂಥವಳ ಇವಳು, ನಾನು ಏನೋ ಅನ್ಕೊಂಡಿದ್ನಲ್ಲ ಇವಳನ್ನ, ಕಿಲಾಡಿ ಮುಂಡೆನಾ?
ಓಡೋಗೋರ್ನ ಎಷ್ಟೊತ್ತಿ ಹಿಡ್ದು ಕಟ್ಟಾಕತ್ತೈತೆ? ಹಾ, ಅವಳು ಆವತ್ತೇ ಅವನ ಜೊತೆಗೆ ಓಡೋತಾ ಇದ್ಲು. ಅದನ್ನ ಇಟ್ಕೊಂಬಂದು ಕಟ್ಟಿದ್ ನೀನ್ ನನ್ಕ ಅಪ್ಪಿಡೇನ. ಇವಾಗ ನಾನು ಅನುಭವಿಸ್ಬೇಕು. ಊರಾಗಿನ ಜನ ಎಲ್ಲ ನೆಗಿತಾರೆ, ನೋಡ್ದ ಓಡೋಗೋಳು ಈ ವಯಸ್ಸಿನಾಗಂತ. ನಿಂದೊಳ್ಳೆ ಸಾವಾಯ್ತಲ್ಲಮ್ಮ ನಂಕ. ಥ್ವಾ.
ಅಯ್ಯೋ, ಮನೆ ಕಾಸಿಕ್ಕಿದ್ನಿ. ಹ್ಞೂ ಸರಪ್ಪ ಸರಿ, ನಾನು ಓದ್ತೀನಿ ಓದ್ತೀನಿ. ಅಲ್ಲೆಲ್ಲ ಬಸ್ ಸ್ಟ್ಯಾಂಡಾಗ ಏನಾರ ಇರ್ತಾರೇನೋ ನೋಡ್ತೀನಿ, ಹೋಗ್ಬೇಕು.
ಸಿಕ್ತಾಳೆ ಸಿಕ್ತಾಳೆ ಬಡ್ಡಿ ಎತ್ತೋತಾಳೆ ಸಿಕ್ತಾಳೆ. ಒಂದ್ ಕೈ ನೋಡ್ಕೊಂತೀನಿ ಅವಳನ್ನ.
ಅಮ್ಮಮ್ಮ, ನಾನು ಕಾಸುಗಳು ಎತ್ಕೊಂಡು ಹೋಗ್ಬಿಟ್ಟಿದ್ರು ಅನ್ಕಂಡು. ಕಾಸುಗಳು ಹೆಂಗೋ ಇಲ್ಲೇ ಬಿಟ್ಬಿಟ್ಟು ಹೋಗೋರು. ಅಸಲು ನನ್ನ ಹತ್ರ ಕಾಸುಗಳಿದ್ದಿದ್ದು ಅವ್ರು ನೋಡಿದ್ರೆ ತಾನೇ ಎತ್ಕೊಳಕ್ಕ. ಹಾಂ, ಎಲ್ಲನೋ ಕಂಡ್ಬಿಡು. ಅಯ್ಯೋ, ಇವಳು ಮಕ ಮುಚ್ಚೋಗ, ಇವಳು ಎಗ್ರು ಬಿದ್ದೋಗ, ಇವಳಿಗೆ ಬರ್ಬಾರ್ದು ಬರ. ಅಲ್ಲ, ಅವ್ನು ನಿಂದಿಕೊಂಡು ಓಡೋಗಿರೋದು ನೋಡು ಈ ವಯಸ್ಸಿನಾಗ. ಹಾಂ, ಏನು ಬರ್ಬಾರ್ದು ಬಂದಿರೋದು ಇವಳ್ಕ, ಇವಳು ಹೊಟ್ಟೆ ಉರ್ದೋಗ. ಅಯ್ಯೋ ಪಾಪ ಮುಂಡೆ, ಎಂಥವಳು ಹುಟ್ಟೆ ನನ್ನ ಹೊಟ್ಟೆಗ. ಅಯ್ಯೋ, ಎಲ್ಲ ನನ್ನ ಹಣೆ ಬರ. ಊರಾಗಿನ ಜನಗಳು ಅದೆಷ್ಟು ನಗೀತಾರೋ ಅದೇನು ಕತೆನೋ. ತ್ವಾಟದ ಹತ್ರ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ದಕ್ಕೆ ಅವ್ರಿಬ್ರನ್ನ ಆಚೆಗೆ ಬಿಟ್ಟಿದ್ದು. ಇಲ್ಲ ಅಂತಂದಿದ್ರೆ ಇವಳನ್ನ ಒಂದು ರೂಮಾಗ ಹಾಕಿ ಕೂಡಾಕ್ತಾ ಇದ್ನಿ. ಇವಳು ಇಂಥವಳಂತ ನನಗೆ ಗೊತ್ತು. ಕಂತ್ರಿ ಮುಂಡೆ ಇವಳು, ಇವಳೇನು ಕಮ್ಮಿ ಮುಂಡೆನಾ? ಆವಾಗೆ ಬಟ್ಟೆಗೆ ಎತ್ಕೊಂಡು ಅವನಿಂದ ಓಡಾತಾ ಇದ್ಲು. ಎಲ್ಲ ನಾಶವಾಗಿ ಹೋಗ್ಕೊಂಡ್ಲಿ ಬಿಡು, ಎಲ್ಲ ನಾಳಾಗಿ ಹೋಗ್ಕೊಂಡ್ಲಿ. ತಿರ್ಗೇನೋ ನನ್ನ ಮನೆ ಬಾಗ್ಲಿಗೆ ಬರಬೇಕು, ಅವಾಗ ಐತೆ ಅವಳು ಗಾಚಾರ.
ಹಂಗಾದ್ರೆ ಅಜ್ಜಿ ಮನೆಗಿನ ಕೆಲಸ ಮಾಡ್ಕೊಂತಾಳ ಅತ್ತೆ? ಹ್ಞೂ ಮಾಡ್ಕೊಂತಾಳೆ. ಸಹ ನಾನು ಏನಾದ್ರು ತರಕಾರಿ ಹೆಚ್ಕೊಡೋದು ಅದು ಇದು ಮಾಡ್ತಾಳೆ, ಮಾಡ್ಕೊಂತಾಳೆ, ಏನು ಬಾಧೆ ಇಲ್ಲ. ಒಂದೆರಡು ದಿವಸ ಇದ್ಬಿಟ್ಟೆ ಬಾಮ್ಮ ಅಂತಂದ್ಲು. ಒಂದು ಐದಾರು ದಿವಸ ಇದ್ಬಿಟ್ಟು ಓದ್ತೀನಿ ನಾನು. ಹೆಂಗೂ ಎಲ್ಲ ನಿಮ್ಮ ತೋಟ ಗೀಟ ಎಲ್ಲ ನೋಡ್ಕೊಂಡು ಒಂದೆರಡು ದಿನ ಇದ್ದು. ಅಯ್ಯೋ ಮಾರ ಹಂಗೆ ಇರುತ್ತೆ, ಯಾರು ಬೇಡ ಅಂತಂದ್ರು. ನನಗೂ ಒಬ್ಳೆ ಇದ್ದು ಇದ್ದು ಬೇಜಾರವ. ಪರವಾಗಿಲ್ಲ, ತೋಟದಾಗ ಏನಾನ ಬೆಳೀತಾರಾ? ಹ್ಞೂ ಅತ್ತೆ, ಆಲೂಗಡ್ಡೆ ಹಾಕೋರು ಇವಾಗೆಲ್ಲ ಅಗಿತವ್ರೆ ಆಲೂಗಡ್ಡೆ. ಒಂದೆರಡು ಮೂಟೆ ಎತ್ಕೊಂಡೋಗತ್ತೆ. ಹ್ಞೂನೇ ಸಂಗೀತ, ಎತ್ಕೊಂಡು ಹೋಗ್ಬೇಕು. ಒಂದು 3 ಮೂಟೆ 4 ಮೂಟೆ ಚಿಪ್ಸ್ ಎಲ್ಲ ಹಾಕ್ಬೋದು, ಚೆನ್ನಾಗಿತ್ತೈತೆ ಎಣ್ಣೆ ಹಾಕೊಂಡು ತಿನ್ನಕ.
ಹ್ಞೂ ಹ್ಞೂ ಎತ್ಕೊಂಡೋಗ್ರಿ, ಯಾರು ಬೇಡ ಅಂತಂದ್ರು. ನಮ್ಮ ಯಜಮಾನ್ರೆ ಕರಗ ಬಿಟ್ಬಿಟ್ಟು ಬರ್ತಾರೆ, ಎತ್ಕೊಂಡೋಗ್ರಿ ಆಲೂಗಡ್ಡೆ. ಅದೇನು ಒಬ್ಬರೇ ನಕ್ಕೊಂಬತ್ತಾ ಇದ್ದೀರಾ?
ಯಾರು?
ಅಯ್ಯೋ ಒಳ್ಳೆ ಕಾಮಿಡಿ ಅಮ್ಮ, ನಂಗಂತೂ ನಗ್ದು ನಗ್ದು ಸಾಕಾಯ್ತು.
ಅದೇನೋ ನಮಗೂ ಹೇಳಿದ್ರೆ ನಾವು ಅಷ್ಟು ನಗೀತಿರಲ್ಲ, ಏನು?
ದ್ಯಾವಪ್ಪನವಳಲ್ಲ ನಿಮ್ಮತ್ತೆ, ಅವ್ರ ಯಜಮಾನ್ರು ದ್ಯಾವಪ್ಪನ, ಅವ್ರ ಎರಡನೇ ಹೆಂಡ್ತಿ ಓಡೋಗ್ಬಿಟ್ಟವಳಮ್ಮ ಎತ್ತೋ. ಬೆಳಗ್ಗೆ ತೋಟದ ಹತ್ರಕ್ಕೆ ಹೋಗಿ ಬರ್ತೀನಿ ಅಂತ ಹೋದ್ರಂತೆ, ಎತ್ತ ಹೊಲ್ಟೋಗ್ಬಿಟ್ಟವ್ ನೋಡು. ಅವ್ರಮ್ಮ ನನಗೆ ಹುಡುಕ್ತಾವಳೆ. ದ್ಯಾವಪ್ಪನಾದ್ರೆ ಕೈಯಾಗ ಮುಚ್ಚಿಟ್ಕೊಂಡು ಬಸ್ ಸ್ಟ್ಯಾಂಡ್ ಕಡೆ ಹೋಗ್ತಾ ಇದ್ನ, ಯಾಕಪ್ಪ ಅಂತಂದೆ. ನೋಡ್ರಾಜಪ್ಪ ಹಿಂಗೆಲ್ಲ ಮಾಡೋವಳೆ, ಇದು ಸರಿ ನಾ ನ್ಯಾಯ?
ಅವಳನ್ನ ಕತ್ತರಿಸ್ತೀನಿ ಅಂತ ಮುಚ್ಚಿಟ್ಕೊಂಡು ಓದ್ತಾಯಿದ್ನು. <laughs> ನನಗೆ ನಗು. ಅಲ್ಲ, ಮೊಮ್ಮಕ್ಕಳು ಹುಟ್ಟವ್ರೆ, ಏನಪ್ಪ ಈ ಅಮ್ಮನು ಈ ವಯಸ್ಸಿನಾಗ ಹಿಂಗೆ ಅಂತ.
ದುರಂಕರ ದುರಂಕರ ಮುಂಡೆವ್ಕ ಸಾಯ್ತಾರ ಹಂಗೆ. ನಾವೇ ಕಟ್ಕೊಂಡಿರೋ ಗಣ ಜೊತೆಗ ಸಂಸಾರ ಮಾಡಕ್ಕ ರೋಗಗಳು ಈಗ ಹಿಂಗೆ ಸಿಕ್ತೋರಿಂದ ಎಲ್ಲ ಓದ್ತಾರೆ. ಥೂ, ಅದೇನು ಜನನೋ ಏನೋ. ಅಂಥವ್ರ ಮನೆಗ ಎಣ್ಣೆ ತಗೊಂಡೊಳ್ಳೆ ನಮ್ಮ ಅತ್ತಿಗೆ, ಬುದ್ಧಿ ಇಲ್ದೋಳು.
ಅಯ್ಯೋ ಅಕ್ಕವ್ರೆ, ದಾವಕ್ಕೆ ನಾನು ಚಿಕ್ಕವರಿದ್ದಾಗಿಂದ ನೋಡ್ತಾ ಇರೋದು. ಅವ್ರು ಒಳ್ಳೆಯವರು, ಇವರೇನ ಚಿಕನ್ ತಿನ್ನೋದು ಸರಿ ಇಲ್ಲ. ಅದ್ರಾಗೂ ನಿಮ್ಮ ಮನೆಗೆ ಅಡುಗೆ ಮಾಡ್ತಾ ಇದ್ನಂತಲ್ಲ ಸಂಗೀತ ಭಟ್ನೋ ಭಟ್ಟ ಅಂತೆ. ಆಯಪ್ಪನ ಯಾರೋ ಅಡುಗೆ ಭಟ್ನೋ, ಆಯಪ್ಪನ ಜೊತೆಗಂತೆ ಹೊಲ್ಟೋಗಿರೋದು.
ಹ್ಞೂ ಹ್ಞೂ ನಮ್ಮ ಮನೆಗೆ ಅಡುಗೆ ಮಾಡ್ತಾ ಇದ್ದ ಆಯ್ಪುನು. ಆಯ್ಪು ನನಗೆ ಬನ್ನಿ ಇಲ್ಕ.
ಅದೇನಕ್ಕೆ ಬಂದೋ ಏನೋ ನಂಗೆ ತಿಳಿದು, ಆಯಪ್ಪನ ಜೊತೆಗಂತೆ ಹೊಲ್ಟೋಗಿರೋದು.
ಏನು ಹೇಳ್ತಾ ಇದೀಯಪ್ಪ, ನಿಜವೇನೇನಾ? ಆ ಅಡುಗೆ ಭಟ್ನ ಜೊತೆಗೆ ಹೊರಟೋಗಿರೋದ ಅಮ್ಮನ?
ಹ್ಞೂ, ಆಯಪ್ಪನು ಒಂದು 2-3 ದಿವಸದಿಂದ ಇವ್ರ ತೋಟದಾಗ ಕೆಲಸ ಮಾಡ್ತಾಯಿದ್ನು, ಸುನಂದಮ್ಮನವ್ರ ತೋಟದಾಗ. ಯಾರು ಅಂತ ಕೇಳಿದ್ರೆ ನಮ್ಮ ಅತ್ತೆ ಮಗನು ಅತ್ತೆ ಮಗನು ಅಂತ ಹೇಳ್ತಾ ಇದ್ಲು. ಇವತ್ತು ಬೆಳಗ್ಗೆ ಹಿಂಗೆ ಮಾಡೋರು ನೋಡಿ ಇವರು.
ಏ ಸಂಗೀತ, ನಾನು ಊರ್ಗೆ ಹೋಗ್ಬೇಕಮ್ಮ ಅರ್ಜೆಂಟು. ಯಾಕತ್ತ ಇನ್ನೂ 2 ದಿವಸ ಇರ್ತೀನಿ ಅಂತ ಹೇಳ್ದಲ್ಲ, ಇರತ್ತೆ ಹೋಗಿ ಅಂತೆ. ಆಲೂಗಡ್ಡೆ ಎಲ್ಲ ಬೇಕು ಅಂತಲ್ಲ ಗೀತಾ ಅವ್ರು ಎತ್ಕೊಂಡು ಹೋಗಿ ಅಂತ ಇರೋ. ಇಲ್ಲ ಇಲ್ಲ, ಅರ್ಜೆಂಟಾಗಿ ನಾನು ಊರ್ಕೋಬೇಕು. ಅದೇನೋ ಮರ್ತ್ಬಿಟ್ಟು ಬಂದ್ಬಿಟ್ಟೆ ನೋಡು, ನಾನು ಊರ್ಕೋಬೇಕು, ಇನ್ನೊಂದು ದಿವಸ ಬರ್ತೀನಿ. ಫಸ್ಟ್ ನಮ್ಮ ಅಮ್ಮನ್ಗೆ ಹೋಗಿ ಸುದ್ದಿ ಹೇಳ್ಬೇಕು. ಇಲ್ಲಮ್ಮ ಇಲ್ಲ, ಅರ್ಜೆಂಟು ನಾನು ಹೋಗ್ಬೇಕು, ಓದ್ತೀನಿ ಏನು ಬೇಜಾರು ಮಾಡ್ಕೊಂಬೇಡ.
ಆಲೂಗಡ್ಡೆ ಎತ್ಕೊಂಡು ಹೋಗಿರಂತೆ, ಸುಮ್ಮನೆ ರೀ ಅಕ್ಕೋರೆ, ಯಾಕೆ ಅರ್ಜೆಂಟು?
ಇಲ್ಲಪ್ಪ ಇಲ್ಲ ಇಲ್ಲ, ನಾನು ಅರ್ಜೆಂಟು, ನನ್ನ ಕೆಲಸ ಇದೆ, ನಾನು ಹೋಗ್ಬೇಕು. ಅತ್ತೆ ಇವಾಗ ತಾನೇ ಹೇಳ್ದತ್ತೆ ಇನ್ನೂ 2 ದಿವಸ ಇರ್ತೀನಿ ಅಂತ, ಆವಾಗ ಓದ್ತೀನಿ ಅಂತ ಇದೆಯಾ? ಇರುತ್ತೆ ಹೋಗ್ಯಾ? ಅಯ್ಯೋ ಇಲ್ಲ ಸಂಗೀತ, ನಂಗೆ ಅರ್ಜೆಂಟಾಗಿ ಕೆಲಸ ಐತೆ, ನಾನು ಓದ್ತೀನಿ. ಹ್ಞೂ ಸರಿ ಅತ್ತೆ, ಆಯಿತು.